ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಬೆಂಗಳೂರು ಸರ್ಕಾರ ಮಂಜೂರಾದ ಆಶ್ರಯ ಮನೆಗಳ ಹಕ್ಕುಪತ್ರಗಳ ನಿವೇಶನ ತೋರಿಸುವ ಬಗ್ಗೆ ಬಾಗಲಕೋಟೆ ಬಾದಾಮಿ ಬೃಹತ್ ಪ್ರತಿಭಟನೆ ದಿನಾಂಕ ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಸ್ಥಳ ಕೆರೂರು ಪಟ್ಟಣ ಪಂಚಾಯತ್ ಆವರಣದಲ್ಲಿ ಬೃಹತ್ ಪ್ರತಿಭಟನೆ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ವಿವಿಧ ಸಂಘಟನೆಗಳಿಂದ ಸನ್ನ ಎರಡು ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಕೆರೂರು ಪಟ್ಟಣ ಪಂಚಾಯತಿಗೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಆಶ್ರಯ ಯೋಜನೆ ಅಡಿಯಲ್ಲಿ ಬಡವರಿಗಾಗಿ ಮಂಜೂರಾದ ಮುನ್ನೂರ ಐವತ್ತು ನಿವೇಶನಗಳನ್ನು ಹಾಗೂ ಹಕ್ಕುಪತ್ರ ಕೊಟ್ಟಿದ್ರೂ ಕೂಡ ಹಂಚಿಕೆ ಮಾಡದೇ ಇರುವ ಬಗ್ಗೆ ಪಟ್ಟಣ ಪಂಚಾಯತ್ ಅಧಿಕಾರಿಗಳ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲೆಯ ಎಲ್ಲ ತಾಲೂಕುಗಳ ರೈತ ಸಂಘವು ಹಾಗೂ ರೈತ ಸಂಘ, ಹಸಿರು ಸೇನೆ ಹಾಗೂ ಕಬ್ಬು ಬೆಳೆಗಾರ ರೈತ ಸಂಘದವರು ಮತ್ತು ವಿವಿಧ ಸಂಘಟನೆಗಳಿಂದ ಹಾಗೂ ಆಶ್ರಯ ಯೋಜನೆ ನಿವೇಶನಗಳ ಫಲಾನುಭವಿಗಳಿಂದ ನಿವೇಶನ ಪಡೆಯುವವರೆಗೆ ಬೃಹತ್ ಹೋರಾಟ.
ಬಡವರಿಗಾಗಿ ಈ ಭಾಗಕ್ಕೆ ಬಂದಿದ್ದು ಮೂರ್ನೂರ ನಲವತ್ತೊಂದು. ಇದೇ ತೆರನಾಗಿ ಬೀಳಗಿ ಪಟ್ಟಣದಲ್ಲಿ ಸಾಧಾರಣ ಅಲ್ಲಿ ಒಂದು ಎರಡ್ನೂರು ಆಶ್ರಯ ಮನೆಗಳು ಬಂದಿತ್ತು. ಮೊನ್ನೆ ಮೊನ್ನೆ ನಮ್ಮ ಶಾಸಕರಾದಂಥ ಜೆ ಟಿ ಪಾಟೀಲ್ ಅದನ್ನು ಉದ್ಘಾಟನೆ ಮಾಡಿ ಹಕ್ಕುಪತ್ರ ಕೊಟ್ಟರು. ಆ ಕ್ರಿಯೆ ಇಲ್ಲಿ ಆಗಿಲ್ಲ. ಯಾಕೆ ಆಗಿಲ್ಲ ಎಂಬುದು ನಾವು ನೀವು ಸಾಧಾರಣ ಒಂದು ಐದಾರು ಏಳು ಸಲ ನಾವು ಮೀಟಿಂಗ್ ಮಾಡೇವಿ, ಚರ್ಚೆನೂ ಮಾಡೇವು. ಆ ಶಬ್ದ ಏನು ಅನ್ನೋದು ಬೇಕಾಗಿಲ್ಲ. ನಮಗೀಗ ಏನ್ ಬೇಕಾಗ್ಯದ, ನೀವು ಏನ್ ಮಾಡಿರಿ ಪಟ್ಟಣ ಪಂಚಾಯತಿಯವರು? ಹನ್ನೊಂದು ಹನ್ನೆರಡು ಇವತ್ತಿಗೆ ಹದಿಮೂರು ವರ್ಷ ಆಯ್ತು. ಹದಿಮೂರು ವರ್ಷ ಆದ್ರೂ ಬಡವರಿಗೆ ಮನಿ ಕೊಟ್ಟಿಲ್ಲ, ಸರ್ಕಾರ ಕೊಟ್ಟದ್ರಿ. ಮತ್ತೆ ನಾವು ಆಡಳಿತ ತಾಲೂಕಿನ ಕಚೇರಿ ಹಾಕ್ಬೇಕು, ಪಟ್ಟಣ ಪಂಚಾಯತಿ ಹಾಕ್ಬೇಕು, ಗ್ರಾಮ ಪಂಚಾಯತಿ ಹಾಕ್ಬೇಕು. ಬಡವರಿಗಾಗಿ ಪಂಚಾಯತಿ ಇದ್ದಿದ್ದು ನಿಮ್ಮ ಅಧಿಕಾರಿಗಳಿಗೆಲ್ಲ ಪಂಚಾಯತಿ ಅಧಿಕಾರಿಗಳು ನೀವೆಲ್ಲ ಪಗಾರ ತೊಳೆದು ನಮ್ಮ ರೈತರದಿಂದ, ರೈತರ ಬೆವರಿನಿಂದ ನಿಮ್ಮ ಪ್ರತಿನಿತ್ಯ ಹೊಟ್ಟಿ ಉಪಜೀವನ ಬಟ್ಟಿ ಬಟ್ಟಿ ಎಲ್ಲ ಟ್ಯಾಕ್ಸ್ ರೈತರದಿಂದ ಎಲ್ಲ ತಗೊಂಡು ರೈತರಿಗಾಗಿ ಸರ್ಕಾರ ಕೊಟ್ಟಿದ್ದ ಮನೆಗಳು ಇಲ್ಲಿವರೆಗೆ ಕೊಟ್ಟಿಲ್ಲಪ್ಪ ಅಂತಂದ್ರೆ ಇದು ನಾಚಿಗೆಡಿತನ. ಇದು ಏನ್ರಿ, ಯಾರ ತಪ್ಪೋ ಏನು ಇಲ್ಲಿ ನಾವು ವಿಚಾರ ಮಾಡಂಗಿಲ್ಲ. ನೀವು ಏನ್ ಮಾಡಿರಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳಪ್ಪ ಅಂತಂದ್ರ ತಹಶೀಲ್ದಾರ್ ಕಡೆಯಿಂದ ಸಹಿ ಮಾಡಿಸಿ.
ಇವತ್ತಿನ ದಿವಸ ಇಲ್ಲಿ ಸೇರ್ತಕ್ಕಂಥ ಎಲ್ಲ ನಮ್ಮ ರೈತ ಬಾಂಧವರಿಗೂ ಕೂಡ ಅಭಿನಂದನೆ ತಿಳಿಸುತ್ತಾ, ಈಗಾಗಲೇ ರೈತ ಸಂಘದ ವತಿಯಿಂದ ನಮ್ಮ ಪಟ್ಟಣ ಪಂಚಾಯತಿಗೆ ಒಂದು ಮನವಿ ಪತ್ರ ಕೊಟ್ಟಿದ್ರು. ಆ ಮನವಿ ಪತ್ರ ಪ್ರಕಾರ ಈ ಆಶ್ರಯ ಯೋಜನೆ ಈ ಹಿಂದೆ ಎರಡ್ ಸಾವಿರ ಹನ್ನೆರಡರಿಂದ ಇಲ್ಲಿ ತನಕ ಏನೇನು ಆಗಿತ್ತು ಅದು ಸಂಪೂರ್ಣ ವಿವರಣೆಯನ್ನ ನಾವು ಈ ಎರಡು ದಿವಸ ಹಿಂದೆ ಆ, ನಿಮ್ಮ ರೈತ ಮುಖಂಡರಿಗೆ ನಾವು ನೀಡ್ಲಿಕ್ಕೆ ಹೋಗಿದ್ವಿ. ಬಟ್ ಅವ್ರು ಇಲ್ಲೇ ಬಂದಾಗ ನಮಗೆ ಕೊಡು ಅಂತ ಹೇಳಿದ್ರು. ಈಗಾಗಲೇ ಹಿಂದೆ ಎರಡ್ ಸಾವಿರ ಹನ್ನೊಂದು ಹನ್ನೆರಡರಾಗ ಸೈಟ್ ತಗೊಂಡು ಮುಂದೆ ಹದಿನೆಂಟು ಹತ್ತೊಂಬತ್ತರಾಗ ನಿವೇಶನವನ್ನ ರಚನೆ ಮಾಡಿ ಅದರಿಂದ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಮುಂದೆ ತದನಂತರ ಕೆಲವೊಂದು ಕಾರಣಾಂತರಗಳಿಂದ ಅದರಲ್ಲಿ ಆ ಅನರ್ಹ ಫಲಾನುಭವಿಗಳು ಆಯ್ಕೆಯಾಗಿರೋದ್ರಿಂದ ಆ ಫಲಾನುಭವಿ ಪಟ್ಟಿಯನ್ನ ಮಾನ್ಯ ತಹಸೀಲ್ದಾರ್ ಮತ್ತು ಉಪವಿಭಾಗಾಧಿಕಾರಿ ಜಿಲ್ಲಾಧಿಕಾರಿಗಳ ಮುಖಾಂತರ ನಿಗಮಕ್ಕೆ R G R S L housing corporation ದವರಿಗೆ ಪ್ರಸ್ತಾವನೆ ಸಲ್ಲಿಸಿ ಮುನ್ನೂರ ಇಪ್ಪತ್ತೊಂಬತ್ತು ನಿವೇಶನಗಳನ್ನ ಆ, ಹಕ್ಕುಪತ್ರ ನೀಡಿದಂತ ಹಕ್ಕುಪತ್ರ ನಂಬರ್ ಅನ್ನ ಕಾಣಿಸಿ ರದ್ದುಪಡಿಸಿರ್ತಾರೆ. ಮುಂದಿನ ಒಂದು ಆ ಬೆನಿಫಿಷರಿ ಆಯ್ಕೆಯನ್ನ ಆ ಆಶ್ರಯ ಸಮಿತಿ ಮುಖಾಂತರ ಮಾಡಿ ಸಲ್ಲಿಸಬೇಕಂತ ಮಾಡಿದ್ರು. ಬಟ್ ಇಲ್ಲಿವರೆಗೂ ಯಾವುದೇ ಒಂದು ಆ, ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಇಂದ ಯಾವುದೇ ಒಂದು ಪಟ್ಟಿಗೆ ಅನುಮೋದನೆ ಆಗಿರುವುದಿಲ್ಲ. ಈಗ ನಮ್ಮ ಮಾನ್ಯ ಶಾಸಕರು ಹನ್ನೆರಡು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಅಲ್ಲಿ ಏನು ಮುನ್ನೂರ ಇಪ್ಪತ್ತೊಂಬತ್ತು ನಿವೇಶನಗಳನ್ನು ರಚನೆ ಮಾಡಿದ್ವಿ. ಅಲ್ಲಿ ಬರೇ ನಿವೇಶನ ಕೊಟ್ರ ಸರಿ ಆಗುದಿಲ್ಲ. ನಾವು ಅಲ್ಲಿ ಜಿ ಪ್ಲಸ್ ಒನ್ ಮಾದರಿ ಒಳಗ ಮನೆ ನಿರ್ಮಾಣ ಮಾಡಿ ಸಂಪೂರ್ಣ ನಿಮಗ ಅಲ್ಲಿ ಏನು ಕುಡಿಯೋ ನೀರಿನ ಸೌಲಭ್ಯ ಇರ್ಬೋದು, ವಿದ್ಯುತ್ ಇರ್ಬೋದು, ಎಲ್ಲವನ್ನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಿ ಕೊಟ್ಟಲ್ಲಿ ನಮಗ ಅನುಕೂಲ ಆಗತ್ತೆ. ಯಾಕಂದ್ರೆ ನಾವು ಬರೀ ನಿವೇಶನ ಕೊಟ್ರ ಮುಂದೆ ಅಲ್ಲಿ ಮೂಲಭೂತ ಸೌಲಭ್ಯ ಕೊಡ್ಲಕ್ಕ ನಮ್ಮಲ್ಲಿ ಪಟ್ಟಣ ಪಂಚಾಯತಿಗೆ ಅಷ್ಟೊಂದು ಆರ್ಥಿಕ ಶಕ್ತಿ ಇರದೇ ಇರೋದ್ರಿಂದ ಈಗಾಗಲೇ ಇದರ ಸಂಪೂರ್ಣವನ್ನ ಮನೆ ಕಟ್ಟಿ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡ್ಬೇಕಂತಂದು ಮಾನ್ಯ ಶಾಸಕರು ಹನ್ನೆರಡು ಆರು ಎರಡ್ ಸಾವಿರ ಇಪ್ಪತ್ತೈದರಂದು ನಮಗೊಂದು ನಿರ್ಣಯ ಮಾಡಿ ಕೊಟ್ಟಿರ್ತಾರೆ. ಈಗಾಗಲೇ ನಾವು ಪ್ರಸ್ತಾವನೆಯನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಬೆಂಗಳೂರು ಇವರಿಗೆ ಸಲ್ಲಿಸಿವಿ. ಅದು ಕೂಡ ಈಗ ಪ್ರಗತಿಯಲ್ಲಿದೆ. ಆದಷ್ಟು ತೀವ್ರಗತಿಯಲ್ಲಿ ನಾವು ಈಗಾಗಲೇ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಇಂದ ಮಂಜೂರಾತಿ ಪಡ್ಕೊಂಡು ಬಂದು ನಾವು ಏನು ಬೆನಿಫಿಷರಿ ಆಯ್ಕೆ ಮಾಡ್ಬೇಕು ಅದನ್ನೆಲ್ಲ ಆಶ್ರಯ ಕಮಿಟಿ ಮುಖಾಂತರ ಆಶ್ರಯ ಕಮಿಟಿ ಗಮನಕ್ಕೆ ತಂದು ಮಾನ್ಯ ಶಾಸಕರ ಅದರ ಅಧ್ಯಕ್ಷರಿದ್ದಾರ, ಅವ್ರ ಮುಖಾಂತರ ಪುನಃ ಬೆನಿಫಿಷರಿಗಳನ್ನ ಏನ ಅವರು ಆಯ್ಕೆ ಮಾಡಿ ಹಿಂದದ ಆ ಪಟ್ಟಿಯನ್ನು ಅವ್ರ ಗಮನಕ್ಕೆ ತಂದು ಈ ಪುನಃ ನಾವು ಮತ್ತೆ ಹದಿನೈದು ಏಳರ ತನಕನು ಅರ್ಜಿ ಅರ್ಜಿಗಳನ್ನ ಆಹ್ವಾನ ಮಾಡಿವಿ. ಏನ್ ಬರ್ತಾವ, ಯಾರ ಇನ್ನೂ ಆ ವಸತಿ ಮತ್ತು ನಿವೇಶನ ರಹಿತರದಾರ ಅಂತವ್ರಿಗೂ ಕೂಡ ನಾವು ಆ ಸಭೆಯೊಳಗ ಗಮನಕ್ಕೆ ತಂದು ಏನ್ ಆಶ್ರಯ ಕಮಿಟಿ ಮುಖಾಂತರ ಫಲಾನುಭವಿ ಯಾಕೆ ಏನಾದ್ರ ಅವೆಲ್ಲ ಪಟ್ಟಿಗಳನ್ನ ನಾವು ತಂದು ಸೆಲೆಕ್ಷನ್ ಮಾಡಿಸಿ ಪುನಃ ಮಂಜೂರಾತಿ ಪಡ್ಕೊಂಡು ನಾವು ಅಲ್ಲಿ ಮನೆ ಕಟ್ಟಿಕೊಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಈ ಒಂದು ಹಂತ ಈಗಾಗಲೇ ಪ್ರಗತಿಯಲ್ಲಿದೆ. ಇದನ್ನ ನಾವು ಎಲ್ಲ ನಿಮ್ಮ ರೈತ ಮುಖಂಡರ ಗಮನಕ್ಕೆ ತಂದ್ವಿ. ಬಟ್ ಅವರು ಅದನ್ನ ಯಾವ್ದಕ್ಕೆ ಕೇಳಿಲ್ಲ, ನಾವು ಸ್ಟ್ರೈಕ್ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ ಅಂತಂದ್ರು. ಅದಕ್ಕೆ ನಾವು ಏನ್ ಇವತ್ತು ಮಾಹಿತಿ ಕೊಟ್ಟಿವಿ, ಇನ್ನೂ ಒಂದು ಪ್ರತಿ ಅವ್ರಿಗೆ ಕೊಡ್ತೀವಿ ಇವತ್ತಿನ ದಿವಸ. ಅದ್ ತಗೊಂಡು ಇವತ್ತಿನ ಈ ಒಂದು ಹೋರಾಟವನ್ನು ಕೈ ಬಿಟ್ಟು ಇನ್ನೊಂದ್ ಸ್ವಲ್ಪ ದಿವಸ ಕಾಲಾವಕಾಶ ಕೊಡಬೇಕು. ನಾವು ಆದಷ್ಟು ತೀವ್ರಗತಿಯೊಳಗ ನಾವು ಏನೆಲ್ಲ ಬೆನಿಫಿಷರಿಗೆ ಮನಿ ಕಟ್ಟಿಕೊಡುವಂತ ಒಂದು ಉದ್ದೇಶವನ್ನ ಮಾನ್ಯ ಶಾಸಕರು ಹೊಂದಿರ್ತಾರೆ. ಆದಷ್ಟು ತೀವ್ರಗತಿಯೊಳಗ ನಾವಲ್ಲೇ ಮನೆ ಕಟ್ಟಿಸಿ ಕೊಡುವಂತ ಒಂದು ಉದ್ದೇಶ ನಮ್ದಿರ್ತದೆ ಅಂತ ಹೇಳ್ತಾ ಈ ಒಂದು ನಮ್ಮ ಅದಕ್ಕೆ ಏನು ನಾವು ಕೈಕೊಂಡಿವಿ ಎಲ್ಲ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಇವತ್ತಿನ ದಿವಸ ನಮ್ಗೆ ಕೊಡ್ತೀವಿ ಅಂತ ಪಡ್ಕೊಂಡು ಈ ಒಂದು ಹೋರಾಟವನ್ನು ಕೈ ಬಿಡೋಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೀನಿ.
ಕಟ್ಟಡ ಹೇಳ್ರಿ. ಈಗ ಮಾನ್ಯ ನಮ್ಮ ಮುಖ್ಯಾಧಿಕಾರಿಗಳು ಹೇಳಿದ ವಿಷಯನು ಕರೆಕ್ಟ್ ಅದ. ಸರ್ಕಾರ ಹೇಳ್ದಂಗ ಅವ್ರು ಕೇಳ್ಬೇಕು, ಸರ್ಕಾರ ಬಿಟ್ಟು ಅವ್ರಿಗೆ ನಡ್ಲಿಕ್ ಬರಂಗಿಲ್ಲ. ಇವೆಲ್ಲ ನಮಗ್ ಬಾಳ ಅನುಭವ ಆಗ್ಯಾವ. ಯಾವುದೇ ಸ್ಟ್ರೈಕ್ ಮಾಡಿದ್ರು, ಎಲ್ಲೇ ಕಬ್ಬಿನ ಸ್ಟ್ರೈಕ್ ಮಾಡಿದ್ರು ಸಹಿತನು ಸರಿ, ಕಬ್ಬಿನ ಸ್ಟ್ರೈಕ್ ಮಾಡ ಎಲ್ಲರೂ ಬರೇ ಸರ್ಕಾರ ಡಿ ಸಿ ಹಿಡ್ಕೊಂಡು ಮಿನಿಸ್ಟರ್ ಹಿಡ್ಕೊಂಡು ಅವ್ರು ಹೇಳ್ದಂಗ ಅವ್ರು ಕೇಳ್ಕೊತ ಹೋಗ್ತಾರ. ಇವತ್ತು ಹದಿಮೂರು ವರ್ಷ ತನಕ ಈ ಕೆಲಸ ಆಗಿಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನೋ ಲಿಸ್ಟಿಗೆ ಸಹಿ ಮಾಡಿಕೊಟ್ಟಾರ ಎರಡ್ನೂರ ಐದು ಅಂತ ಹೇಳಿರಿ, ಅದು ಅಧಿಕೃತ ಪಟ್ಟಿ ಕೊಡ್ರಿ ನನಗೆ ಮೊದಲು. ನೂರ ಮೂವತ್ತಾರು ಮಂದಿ ಉಳಿತಾರ ಮೂರ್ನೂರ ನಲವತ್ತೊಂದರಾಗ, ಅದೊಂದು ಪಟ್ಟಿ ಕೊಡ್ರಿ. ಸ್ವತಃ ಸಿದ್ದರಾಮಯ್ಯ ಸಾಹೇಬ್ರ ಬಲ್ಲೆ ನಮ್ಮ ರೈತ ಸಂಘದ ಮತ್ತು ನೀವಾಗ ತಗೊಂಡು ಹೋಗಿ ಅದನ್ನ ಕೆಲಸ ಮಾಡ್ಕೊಂಡ್ ಬರ್ತೇವೆ ನಾವು ರೈತ ಸಂಘದವ್ರು. ನೀವು ಅಲ್ಲಿ ಈಗ ಏನು ನಮ್ಗೆ ಆಶ್ವಾಸನೆ ಏನು ಕೊಡ್ಬೇಡ್ರಿ, ನೀವು ಟರಾವ್ ಇರ್ಲಿ ಏನೇ ಇರ್ಲಿ, ಸಿದ್ದರಾಮಯ್ಯ ಸಾಹೇಬರು ಎರಡ್ ಸಾವಿರ ಹದಿನೆಂಟು ಹತ್ತೊಂಬತ್ತರಲ್ಲಿ ಎರಡ್ನೂರ ಐದು ಮನೆಗೆ ಸಹಿ ಮಾಡಿ ಕೊಟ್ಟಾರ ಅಧಿಕೃತ ಅಂತೇಳಿ, ಆ ಪಟ್ಟಿ ಮೊದಲು ಕೊಡ್ರಿ. ನಾ ಈ ವಿಷಯವಾಗಿ ಬೆಂಗಳೂರು ಹೋದಾಗ ಸಾಹೇಬ್ರ ಬಳಿ ಹೋಗಿ ಭೇಟಿಯಾಗನು ಕೇಳಿ ಹೋದನು, ಒಂದ್ ನಾಲ್ಕೈದು ಮಂದಿ ಕೂಡಿ ಹೋದ್ವಿ. ಅವಾಗ ಅವಾಗ ಅವ್ರ ಆ ಪಟ್ಟಿ ತೊಗೊಂಬರ್ರಿ, ನಾವು ಒಂದು ಸಹಿ ಮಾಡಿ ಕೊಟ್ಟೇವ್ರಿ ಅಂತ ಹೇಳ್ಯಾರ. ಆ ಪಟ್ಟಿ ಕೊಡ್ರಿ ನಮ್ಗೆ. ಈಗ ಏನು ಚೇಂಜ್ ಮಾಡಬೇಡ್ರಿ. ಈಗಿದ್ದ ಶಾಸಕರು ಅವರು ಈಗ ಇದೇ ವರ್ಷ ಆರಿಸಿ ಬಂದವರು, ಅವರು ಸಣ್ಣವರು, ಸರ್ಕಾರ ಅವರು ಏನ್ ಹೇಳ್ತಾರ ಅದಕ್ಕೆ ಕೇಳ್ತಾರ ಅವರು. ನಿಮ್ಗೇನ್ ಮನಿ ದೌಡ ನಮ್ಮ ಜಾಗ ಅದಾವ ತಗೊಳ್ಳಿ ಒಂದೇ ಮಾತೇಳಿ, ನೀವು ಪತ್ರ ಸಾಕೊಂಡಿರ್ತೇವ್ರಿ, ಬಾಡಿಗೆ ಅದಾರ, ನೀವು ಕಟ್ಸಾಕ ಬಂದ್ ಕಟ್ಟಿಸಿರಿ ರೊಕ್ಕ ಗೌರ್ಮೆಂಟ್ ಬಂದಾಗ. ನಿಮ್ ಗೌರ್ಮೆಂಟ್ ಒಂದ್ರ ಮ್ಯಾಗ ಒಂದ್ ಯಾಕೆ ನಾಲ್ಕು ನಾಲ್ಕು ಮೊದಲು ಮಾಡಿಕೊಡ್ರಿ, ನಮ್ಗೆ ಅದೇ ಚಿಂತಿಲ್ಲ. ಈಗ ಇದ್ದ ಪಟ್ಟಿ ಜಾಗ ಅದ, ಎಲ್ಲ ಅದ, ಚೆಕ್ ಬಂದಿ ಹಾಕಿರಿ, ಆ ಪತ್ರ ಕೊಟ್ಟಿರಿ, ಜೆರಾಕ್ಸ್ ಕಾಪಿ ಅದಾವ ಬಲ್ಲಿ, ಒರಿಜಿನಲ್ ಕಾಪಿ ಎಲ್ಲ ನಿಂಬಲ್ಲಿ ಅದಾವ. ಮತ್ತ ಗದ್ದಲ ಈಗ ಮತ್ತೆ ಸರ್ಕಾರ ಹೊಸ ಮನೆಗಳು ಕೇಳಿದ ಬಡವರಿಗೆ, ಆದ್ರ ಇದನ್ನ ಸೇರಿಸಿ ಇದ್ರಾಗ ಅದನ್ನ ಸೇರಿಸಿ ಹೈರಾಣ್ ಮಾಡಬೇಡ್ರಿ. ಆ ಎರಡ್ನೂರ ಐದರ ಮಂದಿ ನಾ ಸಾಹೇಬ್ರಲ್ಲಿ ವಿನಂತಿ ಮಾಡ್ಕೋತೀನಿ, ಎರಡ್ನೂರ ಐದು ಆಗ್ಲಾರ್ದು ಒಂದು ಪಟ್ಟಿ ಇವು ಎರಡೇ ಸಿಕ್ಕರೆ ಸಾಕು ಸಾ ಸಿದ್ದರಾಮಯ್ಯ ಸಾಹೇಬ್ ಸಹಿ ಮಾಡಿದ್ಕ ನೀವು ಮಗ್ಲ ಸಹಿ ಮಾಡಿಕೆ ಕೊಡ್ರಿ.
ಈಗ ನಿಮ್ ಮುಖಂಡರು ಹೇಳ್ದಂಗೆ ಏನ್ ಹಿಂದ್ ಹಕ್ಕುಪತ್ರ ಕೊಟ್ರಲ್ಲ, ಹಕ್ಕುಪತ್ರ ಕ್ರಮ ಸಂಖ್ಯೆ ಜೀರೋ ನಾಲ್ಕು ಎರಡು ಎರಡ್ನೂರ ಎಪ್ಪತ್ತೆಂಟು ನಾಲ್ಕು ಸಾವಿರದ ಎರಡ್ನೂರ ಎಪ್ಪತ್ತೆಂಟರಿಂದ ಜೀರೋ ನಾಲ್ಕು ಸಾವಿರದ ಆರ್ನೂರವರೆಗೆ ಏನ್ ಹಕ್ಕುಪತ್ರ ಕೊಟ್ಟಿದ್ರು, ಈ ಹಕ್ಕುಪತ್ರಗಳನ್ನ ನಾವು ಸಂಪೂರ್ಣವಾಗಿ ರದ್ದುಪಡಿಸಿವಿ ಅಂತಂದು ಮಾನ್ಯ ಜಿಲ್ಲಾಧಿಕಾರಿಗಳು ಏನ್ ಮಾಡ್ರ ಪತ್ರ ಬರ್ತಾರೆ ನಿಗಮಕ್ಕೆ. ಆಲ್ರೆಡಿ ಅವೆಲ್ಲ ರದ್ದಾಗ್ಯಾವ್ರಿ. ಹಕ್ಕುಪತ್ರ ಜೆರಾಕ್ಸ್ ಇರ್ಬೋದು ನಿಂಬಲ್ಲಿ ಇಲ್ಲ ಅಂತಲ್ಲ, ಬಟ್ ಈಗ ರದ್ದಾಗ್ಯಾವ. ರದ್ದು ಮಾಡ್ರ ಅವಾಗ ಎರಡ್ ಸಾವಿರದ ಹತ್ತೊಂಬತ್ತರ ಪಟ್ಟಿ ಸರ್ಕಾರ ಕಳ್ಸ್ಯಾರ. ಹಾ
ಇಲ್ಲಿ
ತಡ್ರಿ.
ಜಿಲ್ಲಾಧಿಕಾರಿನೂ ಇಲ್ಲೇ ಬರ್ಲಿ, ಯಾಕೆ ರದ್ದು ಮಾಡ್ಯಾರ ಜಿಲ್ಲಾಧಿಕಾರಿ?
ಅದಕ್ಕಾಗಿ ಈಗ ನಾವು ಇದನ್ನ ಮಾನ್ಯ ನೋಡ್ರಿ ಆಶ್ರಯ ಕಮಿಟಿ ಗಮನಕ್ಕ ತರ್ತೀವಿ. ತಂದು ನಿಮ್ದು ಏನ್ ಬೆನಿಫಿಷರಿ ಆಯ್ಕೆ ಕೊಡ್ಬೇಕಲ್ಲ ಮಾನ್ಯ ಶಾಸಕರ ಮುಖಾಂತರ ಮಾಡ್ಕೊಡ್ತೀವಿ. ಈಗ ನಾವು ಏನ್ ಕ್ರಮ ಕೈಗೊಂಡಿವಿ ಎಲ್ಲ ನಿಮ್ಗೆ ಕೊಡ್ತಾ ಇದೀವಿ.
ಈಗ ಅದಕ್ಕೆ ನಾವು ಇದನ್ನ ನಿಮ್ಗ ನಿವೇಶ ಕೊಡೋ ಸಲುವಾಗಿನೇ ಈಗ ಆಲ್ರೆಡಿ ನಾವು ಇದನ್ನ ಪ್ರ- ಪ್ರ- ಇದು ಕ- ಕಾರ್ಯಕ್ರಮ ಚ- ಚ- ಮ- ಪ್ರಗತಿಯಲ್ಲಿದೆ ಇದು. ಬಟ್ ಇದನ್ನ ನಾವು ಈಗ ಮಾಡಿಸ್ಕೊಡ್ತೀವಿ. ಆದಷ್ಟು ನಮ್ಗೆ ಇನ್ನೊಂದ್ ಸ್ವಲ್ಪ ಟೈಮ್ ಕೊಡ್ರಿ. ಇದೇನ್ ನಿಮ್ಗೆ ಹಾಗ ಪತ್ರ ಕೊಟ್ಟ ಕೆಲಸ ನಿವೇಶ ಕೊಡುವಂತ ಕಾರ್ಯಕ್ರಮ ನಾವು ಆಶ್ರಯ ಕಮಿಟಿ ಗಮನಕ್ಕೆ ತಂದು ಮಾಡಿಸ್ಕೊಡ್ತೀವಿ. ಇವನ್ ರದ್ದು ಯಾಕೆ ಮಾಡಿದ್ರು? ಎದ್ರ?